ಸ್ನೇಹಿತರೆ, ತುಂಬ ನೋವಾಗ್ತಿದೆ. ನಿಮ್ಗೆ ಈಗಾಗಲೇ ಅನೇಕರಿಗೆ ವಿಷಯಗಳು ಗೊತ್ತಾಗಿರಬೇಕು ಸ್ನೇಹಿತರೆ. ಕನ್ನಡದ ಖ್ಯಾತ ನಿರ್ದೇಶಕರು ನಮ್ಮ Murali Mohan ಸರ್ ತೀರ್ಕೊಂಡಿದ್ದಾರೆ ಸ್ನೇಹಿತರೆ. Murali Mohan ಅವರು ಸಂತ, ನಾಗರಹಾವು ಸಿನಿಮಾಗಳ ನಿರ್ದೇಶಕರವರು. ಶಿವರಾಜ್ ಕುಮಾರ್ ಅವರು ಸಂತ, ಉಪೇಂದ್ರ ಅವರ ಅಭಿನಯದ ನಾಗರಹಾವು ಸಿನಿಮಾ ನಿರ್ದೇಶಕರು. ಆ್ಯಂಡ್ ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ಸ್ನೇಹಿತರವರು ಉಪೇಂದ್ರ ಅವರ ತುಂಬ ಆತ್ಮೀಯ ಸ್ನೇಹಿತರು ಅವರು, ಒಡನಾಡಿ, ಉಪೇಂದ್ರ ಅವರ ಒಡನಾಡಿ. ಓಂ ಸಿನಿಮಾಗೆ, ಉಷ್ ಸಿನಿಮಾಗೆ ಕೆಲಸ ಮಾಡಿರುವಂಥವ್ರು ಅವರು. ಓಂ ಮತ್ತು ಉಷ್ ಸಿನಿಮಾಗೆ ಸ್ನೇಹಿತರೆ ಸಹಾಯಕ ನಿರ್ದೇಶಕರು, ಸಹ ನಿರ್ದೇಶಕರಾಗಿ ಅವರು ಇವತ್ತು ಮಧ್ಯಾಹ್ನ 3 ಗಂಟೆಗೆ ತೀರ್ಕೊಂಡಿದ್ದಾರೆ ಸ್ನೇಹಿತರೆ. ನಾನೊಂದು ಚಿತ್ರೀಕರಣದಲ್ಲಿದ್ದೆ, ವಿಷಯ ಗೊತ್ತಾಯಿತು. Sir, we miss you, we miss you sir. ಯಾಕಂತಂದರೆ Murali Mohan ಅವ್ರ ಜೊತೆಗೆ ನಾನೊಂದು 6 ತಿಂಗಳು ಟೈಮ್ ಕಳೆದಿದ್ದೇನೆ. Kalamadhyama ತಂಡ ಪ್ರಾರಂಭದಲ್ಲಿ, ಅಂದರೆ ಕೋವಿಡ್ ಬಂದು ಕೋವಿಡ್ ಸಂದರ್ಭದಲ್ಲಿ ಇಂಟರ್ವ್ಯೂಗಳು ನಾವು ಹೆಚ್ಚೆಚ್ಚು ಮಾಡೋಕ್ಕೆ ಶುರು ಮಾಡಿದಾಗ ನಾವು ಮಾಡಿದ ಪ್ರಾರಂಭದ ಹಂತದ ಸಂದರ್ಶನಗಳಲ್ಲಿ Murali Mohan ಸರ್ದು ಕೂಡ ಒಂದಾಗಿತ್ತು. Murali Mohan ಅವರು ಬಹಳ ಪ್ರೀತಿ ಆತ್ಮೀಯತೆಯಿಂದ ನಮ್ಮ ಮೊದಲ ಕರೆಗೆ ಸ್ಪಂದಿಸಿ ಬನ್ನಿ ಪರಂ ಮಾತಾಡೋಣ ಅಂತಂದ್ರು. ಆಗ ಅವ್ರ ಮನೆ ಕುಮಾರಸ್ವಾಮಿ ಲೇಔಟಲ್ಲಿ ಇತ್ತು, ನಾವು ಹೋಗ್ತಿದ್ವಿ ಅವ್ರ ಮನೆಗೆ. ಓಂ ಸಿನಿಮಾ ಹೇಗಾಯಿತು, ಉಷ್ ಸಿನಿಮಾ ಹೇಗಾಯಿತು, ಉಪೇಂದ್ರ ಅವರ ತುಂಬ ಕಷ್ಟದ ದಿನಗಳು ಹೇಗಿದ್ವು, ಅವರ ಬಡತನ ಹೇಗಿತ್ತು, ಆ ಬಡತನದ ಮಧ್ಯೆ ಉಪೇಂದ್ರ ಅವರು ಹೇಗೆ ಒಂದು ದೊಡ್ಡ ದೈತ್ಯ ಪ್ರತಿಭೆಯಾಗಿ ಅರಳಿದ್ರು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಅವರು ನಮ್ಮ ಮುಂದೆ ಬಿಡಿಸಿಟ್ಟಿದ್ರು. ಸುಮಾರು ಒಂದು 20-25 ಸಂಚಿಕೆ ನಾವು ಮಾಡಿದ್ವಿ ಸ್ನೇಹಿತರೆ ಕಲಾ ಮಾಧ್ಯಮಕ್ಕೆ. ಬಹಳ ವ್ಯಾಪಕವಾಗಿ ಎಲ್ಲರೂ ನೋಡಿದ್ರು ಅದನ್ನು. ಬಹಳ ಮುಖ್ಯವಾಗಿ ಅದು ಓಂ ಸಿನಿಮಾ 2020ಕ್ಕೆ ಅಥವಾ 21ಕ್ಕೆ 25 ವರ್ಷ ಆಗಿತ್ತು ಬಿಡುಗಡೆಯಾಗಿ ಓಂ ಸಿನಿಮಾ. ಆ ಸಂದರ್ಭದಲ್ಲಿ ಮಾಡಿದ ಸಂದರ್ಶನಗಳು ತುಂಬ ಚೆನ್ನಾಗಿ ಹೋಗಿತ್ತು ಸ್ನೇಹಿತರೆ. ಅದು ಅವರು ಇವತ್ತು ತೀರ್ಕೊಂಡಿದ್ದಾರೆ ಅಂತ ಕೇಳಿ ನನಗೆ ತುಂಬ ದುಃಖ ಆಯಿತು. ಒಬ್ಬ ತುಂಬ ಹತ್ತಿರದ ಬಂಧು, ಒಬ್ಬ ಸ್ನೇಹಿತ ಅವ್ರನ್ನ ಕಳ್ಕೊಂಡಷ್ಟು, ಮಾರ್ಗದರ್ಶಿ ಗುರುವನ್ನ ಕಳ್ಕೊಂಡಷ್ಟು ನೋವು ನನಗಾಗಿದೆ. ಹೇಗೆ ಹೇಳೋದು, ಬರೀ 56 ವರ್ಷ ಸ್ನೇಹಿತರೆ ಅವ್ರಿಗೆ, 50, 55, 56, ಇನ್ನು 60 ವರ್ಷ ಕೂಡ ದಾಟಿರಲಿಲ್ಲ. ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕು ಸ್ನೇಹಿತರೆ, ಅವ್ರಿಗೆ ಕಿಡ್ನಿ ವೈಫಲ್ಯ ಆಗಿತ್ತು. ಅವರ ಎರಡೂ ಕಿಡ್ನಿ ವೈಫಲ್ಯ ಆಗಿತ್ತು ಸ್ನೇಹಿತರೆ. ಆ ಕಿಡ್ನಿ ವೈಫಲ್ಯ ಆದಾಗ ಅವರು ನಮ್ಮನ್ನು ಸಂಪರ್ಕಿಸಿದ್ರು, ಪರಂ ನನಗೆ ಈ ಥರ ಸಮಸ್ಯೆ ಆಗಿದೆ, ಏನಾದ್ರು ಸಹಾಯ ಮಾಡಿಸ್ಬೋದಾ ಅಂತ. ನಾವು ಅವರದ್ದು ಇನ್ನೊಂದು ಸಂದರ್ಶನ ಮಾಡಿ, ದಯವಿಟ್ಟು Murali Mohan ಅವರಿಗೆ ಸಮಸ್ಯೆ ಆಗಿದೆ, ಅವರಿಗೆ ಆರ್ಥಿಕವಾಗಿ ದಯವಿಟ್ಟು ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ವಿ. ಅನೇಕರು ಕಲಾ ಮಾಧ್ಯಮದ ವೀಕ್ಷಕರು ಅನೇಕರು ಅದಕ್ಕೆ ಸ್ಪಂದಿಸಿ ದುಡ್ಡು ಹಾಕಿದ್ರಿ ಅವ್ರ ಅಕೌಂಟಿಗೆ. ಅವರು ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ರು. ಅಂದರೆ ನಾನು ವಾಪಸ್ ಬರ್ತೇನೆ, ಇದನ್ನು ನಾನು ಸಾಲ ಅಂತ ತಗೋತಾ ಇದ್ದೇನೆ, ಕಲಾ ಮಾಧ್ಯಮದ ವೀಕ್ಷಕರು ಕೊಟ್ಟ ಹಣ ನಾನು ಇದು ಸಾಲ ಅಂತ ತಗೊಂಡಿದ್ದೇನೆ, ಇದನ್ನ ಯಾವುದೋ ದಾನ ಅಥವಾ ಫ್ರೀಯಾಗಿ ಇಟ್ಕೋತಾ ಇಲ್ಲ, ವಾಪಸ್ ಬಂದು ನಾನು ಏನಾದರೂ ಒಂದು ಮಾಡಿ ಅಥವಾ ವಿಡಿಯೋಸ್ಗಳನ್ನ ಮಾಡೋಕ್ಕೆ ನಾನು ಶುರು ಮಾಡ್ತೇನೆ, ನಾನೊಂದಷ್ಟು ಇದನ್ನು ರೀಪೇ ಮಾಡ್ತೇನೆ, ಎಲ್ರಿಗೂ ವಾಪಸ್ ಕೊಡ್ತೇನೆ ಅಂತ ಅವರು ತುಂಬ ಪಾಸಿಟಿವ್ ಆದ ಸಕಾರಾತ್ಮಕವಾದಂಥ ಮಾತುಗಳನ್ನು ಆಡಿದ್ರು ಅವರು. ಆದರೆ ಅಂಥ Murali Mohan sir ಇವತ್ತು ನಮ್ಮ ಜೊತೆಗೆ ಇಲ್ಲ. ಅವರು ಹೇಳಿದಂಥ ಒಂದು ಸ್ಫೋಟಕವಾದ ವಿಚಾರ ಏನು ಅಂತಂದರೆ, ಅವ್ರಿಗೆ ನಾವು ಅವ್ರನ್ನ ಸಂದರ್ಶನ ಮಾಡೋಕೆ ಹೋಗ್ತಾ ಇದ್ದೆ 2020-21 ಟೈಮಲ್ಲೇ ಕಿಡ್ನಿ ಸಮಸ್ಯೆ ಆಗ್ಬಿಟ್ಟಿತ್ತಂತೆ ಅದು. ಆದರೆ ಅದು ಉಲ್ಬಣ ಆಗಿರಲಿಲ್ಲ, ಅವಾಗ ಇನ್ನೂ ಒಂದು ಸ್ವಲ್ಪ ಕಂಟ್ರೋಲಲ್ಲಿತ್ತಂತೆ. ಅವ್ರು ನನ್ನ ಹತ್ರ ಹಣದ ಸಹಾಯ ಕೇಳ್ಕೊಂಡು ಬಂದಾಗ ಅದನ್ನು ಕೇಳಿದಾಗ, ಇಲ್ಲ ನನಗೆ ಅವಾಗಲೇ ನೀವು ಇಂಟರ್ವ್ಯೂಗೆ ಬರುವಾಗಲೇ ಇತ್ತು ನನಗೆ, ಆದರೆ ಅದು ಉಲ್ಬಣ ಆಗಿರಲಿಲ್ಲ, ಮತ್ತು ನನಗೆ ಎರಡೂ ಕಿಡ್ನಿ ಸಮಸ್ಯೆ ಅಂತ ಗೊತ್ತಾದಾಗಲೇ ನಾನು ಎಲ್ಲರನ್ನೂ ಕರೆದು ಇಂಟರ್ವ್ಯೂ ಕೊಟ್ಟಿದ್ದು, ನನಗೆ ಗೊತ್ತಿರೋ ವಿಷಯಗಳು ಜನಕ್ಕೂ ಗೊತ್ತಾಗಲಿ, ನನ್ನ ಮುಂದೆ ಏನಾಗ್ತದೆ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಅವರು ಅದನ್ನು ಹೇಳಿದರು ಸ್ನೇಹಿತರೆ.
ಅವ್ರ ಮನೆಗೆ ಹೋಗ್ತಾ ಇದ್ದಿದ್ದು, ಅವ್ರ ಮನೆಯವ್ರು ನಮಗೆ ಕಾಫಿ ಮಾಡ್ಕೊಡ್ತಾ ಇದ್ದಿದ್ದು, ಅವ್ರ ಮನೆ, ಆ ದೊಡ್ಡ ಕಿಟಕಿ ಇರೋ ಮನೆ, ಇದೆಲ್ಲವೂ ನಮಗೆ ನೆನಪಾಗ್ತಾ ಇದೆ ಸ್ನೇಹಿತರೆ. ನಮಗೆ ಎಂಥ ಅಪರೂಪದ ವ್ಯಕ್ತಿತ್ವ ಅವರು. ಅವ್ರ ಸಂತ ನಾಗರಹಾವು ಸಿನಿಮಾಗಳು ಬಹಳ ಒಳ್ಳೆ ಸಿನಿಮಾಗಳು. ಅದಕ್ಕಿಂತ ಬಹಳ ಮುಖ್ಯವಾಗಿ ಓಂ ಮತ್ತು ಉಷ್ ಸಿನಿಮಾಗೆ ಅವರು ಮಾಡಿರುವಂಥ ಕಾಂಟ್ರಿಬ್ಯೂಷನ್ ದೊಡ್ಡದು. ಅಂತ ಒಬ್ಬ ಮನುಷ್ಯನ ಕಳ್ಕೊಂಡು ನಂಗೆ ತುಂಬ ದುಃಖ ಆಗಿದೆ. ಅವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂದರೆ ಅವರ ಕಿಡ್ನಿ ಏನಿತ್ತಲ್ಲ ಅದನ್ನು ಹೊಸ ಅಂಗ ಅಂದರೆ ಬೇರೆ ದೇಹ, ಈಗ ಉದಾಹರಣೆಗೆ ಈ ಕೆಲವರು ತೀರ್ಕೋತಾರೆ ನೋಡಿ, ಬೇರೆ ಅಪಘಾತವೋ ಅಥವಾ ಇನ್ನೊಂದಾಗಿ ತೀರ್ಕೊಂಡಾಗ ಅಂಗಾಂಗ ದಾನ ಅಂತ ಕರೀತಾರಲ್ಲ, ಆರ್ಗನ್ ಡೋನರ್ಸು. ಆಗ ಆರ್ಗನ್ ಡೋನರ್ಸು ಡೊನೇಟ್ ಮಾಡಿದಾಗ ಒಂದು ಕಿಡ್ನಿ ಸಿಗುತ್ತೆ ಅಂತ ಅವ್ರು ಕಾಯ್ತಾ ಇದ್ರು. ಸುಮಾರು 3 ವರ್ಷ ಕಾಯ್ದ ಮೇಲೆ ಅವ್ರಿಗೆ ಕಿಡ್ನಿ ಸಿಕ್ಕಿತ್ತು ಸ್ನೇಹಿತರೆ. ಅವ್ರ ಕಿಡ್ನಿ ಸಿಕ್ಕಿತ್ತು, ಅದನ್ನು ಹಾಕಿದ್ರು ಅವ್ರಿಗೆ. ಇತ್ತೀಚೆಗೆ ಬರೀ ಒಂದು 2 ತಿಂಗಳ ಹಿಂದೆ ಅವ್ರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಲಾಗಿತ್ತು, 2-3 ತಿಂಗಳ ಹಿಂದೆ ಸ್ನೇಹಿತರೆ. ಅದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿ ಅದು ದೇಹಕ್ಕೆ ಹೊಂದ್ಕೊಳ್ಳೋಕೆ ಏನೋ ಒಂದು ಪ್ರೊಸೀಜರ್ ಇದೆಯಂತೆ, ಅದು ನಂಗೆ ತಾಂತ್ರಿಕವಾಗಿ ಅಥವಾ ಮೆಡಿಕಲ್ ಸೈನ್ಸ್ ನಂಗೆ ಗೊತ್ತಿಲ್ಲ. ಅದು ಹೊಂದ್ಕೊಳ್ಳೋಕ್ಕೆ ಅನೇಕರಿಗೆ ಹೊಂದ್ಕೊಳ್ಳುತ್ತೆ, ಇನ್ನು ಕೆಲವ್ರು ಹೊಂದ್ಕೊಳ್ಳಲ್ಲ. ಆ ಥರ ಹೊಂದ್ಕೊಳ್ಳದೇ ಇದ್ದಾಗ ತುಂಬ ದೊಡ್ಡ ಸಮಸ್ಯೆ ಆಗ್ಬಿಡುತ್ತಂತೆ. ಆ ಥರದ ಸಮಸ್ಯೆ ಆಗಿ ಒಂದೇನೋ ಇನ್ಫೆಕ್ಷನ್ ಆಗಿ ಅವರು ನಿನ್ನೆ ಬೆಳಗ್ಗೆ ಆಸ್ಪತ್ರೆಗೆ ಹೋಗಿದ್ದಾರೆ, ಮಧ್ಯಾಹ್ನ ತೀರ್ಕೊಂಡ್ಬಿಟ್ಟಿದ್ದಾರೆ ದೊಡ್ಡ ಇನ್ಫೆಕ್ಷನ್ ಆಗಿ ಸ್ನೇಹಿತರೆ. ಅಂದರೆ ಅದು ದೇಹ ತನ್ನ ದೇಹ ತನ್ನ ಬಾಡಿ ಒಂದು ರೂಪುಗೊಂಡಿರುತ್ತಲ್ಲ, ಅದು ಹೊರಗಡೆ ಯಾವುದೋ ಬೇರೆ ದೇಹದ ಕಿಡ್ನಿ ಹಾಕಿದಾಗ ಅದು ತಂದಲ್ಲ ಅಂತ ಪ್ರತಿರೋಧ ಮಾಡಿ ಅದನ್ನ ದೂರ ತಳ್ಳುತ್ತಂತೆ. ಇದು ನನ್ನ ಬಾಡಿ ಎಲ್ಲ, ಇದನ್ನ ಹಾಕೋಣ ಅಂತ, ಇದನ್ನ ಸಾಯಿಸೋಣ ಅಂತ ಟ್ರೈ ಮಾಡುತ್ತಂತೆ. ಆ ಥರ ಆಗಿದೆ ಅಂತ ಕೆಲವರು ಹೇಳ್ತಾರೆ ನನಗೆ. ಸೊ ಇದು ಆಗಿರೋದು ಸಮಸ್ಯೆ ಸ್ನೇಹಿತರಿಗೆ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿತ್ತು, ಎರಡೂ ಕಿಡ್ನಿ ಹೋಗ್ಬಿಟ್ಟಿತ್ತು. ನಾವು ಅದು ಅವ್ರನ್ನ ಕೇಳಿದ್ವಿ, ಏನು ಸರ್ ಯಾಕೆ ಎರಡೂ ಕಿಡ್ನಿ ಹೋಯಿತು ಅಂದರೆ, ನಾವು ಸರಿಯಾಗಿ ನಿದ್ರೆ ಮಾಡ್ತಿರ್ಲಿಲ್ಲ, ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ಟೈಮ್ ಕರೆಕ್ಟಾಗಿ, ಸರಿಯಾದ ಒಂದು ರೊಟೀನ್ ಇರಲಿಲ್ಲ ನಮಗೆ. ಬಹಳ ಸ್ವಲ್ಪ ನಮ್ಮ ಚಿತ್ರೀಕರಣದ ಒತ್ತಡದಲ್ಲೆಲ್ಲ ನಾವು ಹಾಗಿರ್ತಿದ್ವಿ ನಾವು. ಹಾಗಾಗಿ ಆಮೇಲೆ ಮನುಷ್ಯನ ಅನೇಕ ಸೋಲುಗಳು ಕೂಡ ಜರ್ಜರಿತವನ್ನಾಗಿ ಮಾಡ್ತವೆ, ಆ ಸೋಲು ಕೂಡ ನನ್ನ ಕಾರಣ ಆಗಿತ್ತು ಅಂತ ಕೂಡ ಅವರು ಹೇಳಿದ್ರು ಅವರು. ಇಷ್ಟೆಲ್ಲ ಕಾರಣದ ಮಧ್ಯೆ ಮೂಲ ರಿಸಲ್ಟ್ ಏನು ಅಂತಂದರೆ, ಮುರಳಿ ಮೋಹನ್ ಹೃದಯವಂತ, ಸಹೃದಯಿ, ಬಹಳ ದೊಡ್ಡ ಮನುಷ್ಯ ಅವರು. ಅವ್ರು ನಾವು ಕಣ್ಣಾರೆ ನೋಡಿದ್ದೀವಿ, ಅವ್ರ ಜೊತೆ ಒಡನಾಟ ಮಾಡಿದ್ದೀವಿ ಸ್ನೇಹಿತರೆ. ಹಾಗಾಗಿ sir Murali Mohan sir, we miss you. ದಯವಿಟ್ಟು ಎಲ್ಲರೂ ಆರೋಗ್ಯದ ಮೇಲೆ ಗಮನ ಹರಿಸಿ ಅಂತ ನಾನು ಈ ಮೂಲಕ ಮನವಿ ಮಾಡ್ಕೋತೇನೆ. ಮುರಳಿ ಮೋಹನ್ ಅವರಂಥವ್ರು ಇರಬೇಕಿತ್ತು ಅಂತ ಸಕಾರಾತ್ಮಕ ಸ್ನೇಹಿತರು ಅಂತ ಹೇಳ್ಕೊತಾ, ಸರ್ we miss you. ಇದು Kalamadhyama ಪರವಾಗಿ ಗೌರವ ಶ್ರದ್ಧಾಂಜಲಿ ತಮಗೆ. ಹೋಗಿ ಬನ್ನಿ ಸರ್, ನಮಸ್ಕಾರ.